ನೋಡಿ ವೀಕ್ಷಕರೇ, ಮೆಂತ್ಯ ಪಲಾವ್ ರೆಡಿಯಾಗಿದೆ. ಇದು ಯಾವ ಥರ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ತುಂಬ ಟೇಸ್ಟಿಯಾಗಿ ತುಂಬ ರುಚಿಯಾಗಿರುತ್ತೆ. ನೀವು ಒಂದ್ಸರಿ ಮಾಡ್ಕೊಂಡು ನೋಡ್ಕೊಳ್ಳಿ ಯಾವ ಥರ ಬಂತು ಅಂದರೆ. ಇಷ್ಟ ಆದರೆ Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, Subscribe ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಧನ್ಯವಾದ ವೀಕ್ಷಕರೇ. ನಮಸ್ತೆ ವೀಕ್ಷಕರೇ, Lakshmi Kannadati ಚಾನಲ್ಗೆ ಸ್ವಾಗತ. ನಾನಿಲ್ಲಿ ಮೆಂತ್ಯ ಬಾತ್ ಮಾಡೋಣ ಅಂದ್ಕೊಂಡು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಇಲ್ಲಿ ಮೆಂತ್ಯ ಪಲಾವ್ ಮಾಡ್ತಾಯಿದ್ದೀನಿ ನೋಡಿ. ನಾನೊಂದು 2 ಕಟ್ ತೊಗೊಂಡು ಸೋಸಿ ತೊಳೆದಿಟ್ಕೊಂಡಿದ್ದೀನಿ. ಅದು ಹೆಚ್ಚಿ ನಾನು ಹಾಕ್ತೀನಿ. ಇಲ್ಲಿ ನಾನು ಒಂದೂವರೆ ಕಪ್ಪಲ್ಲಿ ಅಳತೆನಲ್ಲಿ, ಈ ಕಪ್ ಗ್ಲಾಸ್ನಲ್ಲಿ 1.5 ಕಪ್ ಅಳತೆನಲ್ಲಿ ಅಕ್ಕಿ ತೊಗೊಂಡಿದ್ದೀನಿ ನೋಡಿ. ಇದನ್ನು ತೊಳೆದ್ಬಿಟ್ಟು ಸ್ವಲ್ಪ ನೆನೆಸ್ಕೊತೀನಿ. ಮತ್ತು ಈರುಳ್ಳಿ ತೊಗೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ತೆಂಗಿನಕಾಯಿ ತೊಗೊಂಡಿದ್ದೀನಿ. ತೆಂಗಿನಕಾಯಿ ರುಬ್ಬಿಟ್ಟು ಇದನ್ನು ಹಾಲು ಹಾಕ್ತೀನಿ ನಾನು. ಮತ್ತು ಇಲ್ಲಿ ಮಸಾಲೆದು ನನಗೆ ಒಗ್ಗರಣೆಗೆ ಹಾಕ್ತೀನಿ. ಇದೇನು ರುಬ್ಬಲ್ಲ ನಾನು, ಹಾಗೆ ಒಗ್ಗರಣೆಗೆ ಹಾಕ್ಬಿಟ್ಟು ಈ ಸೈಡ್ ನಿಮಗೆ ತೋರಿಸ್ತೀನಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ ನೋಡಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸಿಂಪಲಾಗಿ ಮಾಡ್ಕೊಳ್ಳೋ ಅಂಥದ್ದು ಇದು, ಜಾಸ್ತಿ ಏನು ಮಸಾಲೆ ಏನಿಲ್ಲ. ಸೊ ಬಟಾಣಿ ನೆನೆಸಿಟ್ಕೊಂಡಿದ್ದೆ, ಇದು ಫ್ರಿಜ್ಜಲ್ಲಿತ್ತು, ಹಾಗಾಗಿ ತೊಗೊಂಡಿದ್ದು ಸ್ವಲ್ಪ. ಮತ್ತು ಗೋಡಂಬಿ ನೋಡಿ, ಒಂಚೂರು ಗೋಡಂಬಿ ತೊಗೊಂಡಿದ್ದೀನಿ. ಅದು ನಮಗೆ ಆಪ್ಷನಲ್ಲು, ಗೋಡಂಬಿ ಬೇಕು ಅಂದರೆ ಅದು ಹಾಕ್ಕೊಬೋದು. ಗೋಡಂಬಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಇವಾಗ ನಾನು ತೆಂಗಿನಕಾಯಿನ ರುಬ್ಬಿಟ್ಟು ನಾನು ಇವಾಗ ಹಾಲು ಮಾಡ್ಕೊತೀನಿ. ಅದು ನಿಮಗೆ ಅಕ್ಕಿ ತೊಳೆದ್ಬಿಟ್ಟು ತೆಂಗಿನಕಾಯಿ ಹಾಲು ಮಾಡಿ ಆಮೇಲೆ ನೀವು ಒಗ್ಗರಣೆ ಮಾಡೋದು ತೋರಿಸ್ತೀನಿ ನಿಮಗೆ. ನೋಡಿ ವೀಕ್ಷಕರೇ, ನಾನು ಇಲ್ಲಿ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ. ನಾನು ಒಂದು ಅರ್ಧ ಕಪ್ಪಷ್ಟು ಎಣ್ಣೆ ಸೇರಿಸ್ತೀನಿ. ಸ್ವಲ್ಪನೇ ಸೇರಿಸ್ಬೇಕು, ಏಕೆ ಕಾಯಲ್ನಲ್ಲೂ ಒಂದು ಸ್ವಲ್ಪ ಜಿಡ್ಡಿರುತ್ತೆ, ಹಾಗಾಗಿ ಒಂದು ಸ್ವಲ್ಪನೇ ಸೇರಿಸ್ಕೊಂಡ್ರೆ ಸಾಕಾಗುತ್ತೆ ಇದಕ್ಕೆ. ನೋಡಿ, ಒಂಚೂರು ಎಣ್ಣೆ ಕಾಯಲಿ. ಇವಾಗ ಒಂಚೂರು ನಾನು ಮಸಾಲೆ ಎಲ್ಲ ಹಾಕ್ತೀನಿ ಅದಕ್ಕೆ. ನಾವೇನು ತೆಗೆದು ಇಟ್ಕೊಂಡಿದ್ನಲ್ಲ ಗರಂ ಮಸಾಲ ಇದನ್ನು ಹಂಗೆ ಇಡೀನೇ ಹಾಕ್ತೀನಿ ನಾನು. ಈಗ ಜಾಸ್ತಿ ನಾನು ಪುಡಿ ಮಾಡ್ಕೊಳ್ಳಲ್ಲ. ಇವಾಗ ಪುಡಿ ಮಾಡಿಕೊಂಡ್ರೆ ಜಾಸ್ತಿ ಸ್ಪೈಸಿ ಆಗಿಬಿಡುತ್ತೆ, ಹಾಗಾಗಿ ಮೆಂತ್ಯ ಸ್ಮೆಲ್ಲು ಒಂಚೂರು ಕಡಿಮೆ ಆಗುತ್ತೆ ಅದಕ್ಕೆ. ಹಾಗಾಗಿ ನಾನು ಹಾಗೆ ಸೇರಿಸ್ತೀನಿ ಇದನ್ನು. ನೋಡಿ, ಹಾಗೆ ಸೇರಿಸಿ ಅದೊಂದು ಸ್ವಲ್ಪ ಫ್ರೈ ಮಾಡ್ಕೊಳೋಣಂತೆ. ಈಗ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿನ ಸೇರಿಸ್ಬೇಕು. ಇದೊಂದು ಸ್ವಲ್ಪ ಲವಂಗ ಎಲ್ಲ ಒಂಚೂರು ಸಿಡಿಲಿ. ಅವಾಗೆಲ್ಲ ಲವಂಗ ಸಿಡಿದಾಗ ಏನಾಗುತ್ತೆ, ಅದು ಆಗಿದೆ ಅನ್ನೋದೊಂದು ಗೊತ್ತಾಗುತ್ತೆ ನಮಗೆ. ನೋಡಿ, ಸಿಡಿತಾ ಇದೆ. ಇವಾಗ ನಾವು ಇದು ಈರುಳ್ಳಿ ಸೇರಿಸ್ಕೊತೀನಿ. ನಾನು ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿನ ಉದ್ದುದ್ದ ಹೆಚ್ಚಿಟ್ಕೊಂಡಿದ್ದೀನಿ. ನಾನು ಇದನ್ನು ಸೇರಿಸ್ತೀನಿ. ನಾನು ಇದಕ್ಕೆ ಟೊಮೊಟೊ ಹಣ್ಣು ಬಳಸ್ತಾ ಇಲ್ಲ, ನಿಂಬೆಹಣ್ಣಿನ ರಸ ಹಾಕ್ತಾಯಿದ್ದೀನಿ. ನೋಡಿ, ಈಸಿನೇ ಮಾಡ್ಕೊಳ್ಳೋದು, ಡಿಫ್ರೆಂಟಾಗಿರುತ್ತೆ ಮೆಂತ್ಯ ಬಾತು. ನಾನು ಕಾಯಿ ಸೇರಿಸಿರೋದ್ರಿಂದ ಮತ್ತು ಸಾಂಬಾರು ಪುಡಿ ಆಗಲಿ, ಧನಿಯಾ ಗರಂ ಮಸಾಲೆ ಆಗಲಿ ಏನೂ ಹಾಕಲ್ಲ ಇದಕ್ಕೆ.
ನೋಡಿ ವೀಕ್ಷಕರೇ, ಇದೊಂದು ಸ್ವಲ್ಪ ಬೇಯಲಿ, ಈರುಳ್ಳಿ ಎಲ್ಲ ಬೇಯಲಿ. ಅಷ್ಟೊತ್ತಿಗೆ ಒಂಚೂರು ಮೆಂತ್ಯ ಸೊಪ್ಪೆಲ್ಲ ಹೆಚ್ಕೊಳೋಣ, ಇದು ಬೇಯ್ತಾ ಇರುತ್ತೆ. ನೋಡಿ ವೀಕ್ಷಕರೇ, ಈರುಳ್ಳಿ ಬೆಂದಿದೆ. ಇದು ಜಾಸ್ತಿ ಕೆಂಪಾಗೋದೇನು ಬೇಡ, ಮತ್ತು ಈ ಕಲರ್ ಚೇಂಜ್ ಆದರೆ ಸರಿ ಹೋಗಲ್ಲ. ಇದಕ್ಕೆ ನಾನು ವೈಟಿಗೆ ಇರುತ್ತೆ ಇದು ಪಲಾವು, ಹಾಗಾಗಿ ನೋಡಿ ಒಂದು ಸ್ಪೂನಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ತೀನಿ ಇದಕ್ಕೆ. ಇದಕ್ಕೆ ಮತ್ತು ಹಸಿಮೆಣಸಿನ್ಕಾಯಿ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ, ತರಿ ತರಿ ಮಾಡಿ ನಾನು ಅದನ್ನು ಸೇರಿಸ್ತೀನಿ ಇಲ್ಲಿ. ನೋಡಿ, ನಾನು ಇದನ್ನು ಸೇರಿಸ್ತೀನಿ ಇಲ್ಲಿ ಖಾರಕ್ಕೆ. ನಮಗೆ ಎಷ್ಟು ಖಾರ ಬೇಕೋ ನೋಡಿಕೊಂಡು ನಾವು ಹಾಕ್ಕೊಳೋಣ ಅಂತ. ಇದು ಸ್ವಲ್ಪ ಹಸಿ ವಾಸನೆ ಹೋದ್ಮೇಲೆ ಮೆಂತ್ಯ ಸೊಪ್ಪು ಸೇರಿಸ್ಕೊಳೋಣ. ಈ ಕುಕ್ಕರಲ್ಲಿ ಮಾಡೋದ್ರಿಂದ ಬೇಗ ಆಗಿಬಿಡುತ್ತೆ, ಜಾಸ್ತಿ ಏನು ಟೈಮ್ ತಗೊಳ್ಳಲ್ಲ. ಈ ಮೆಂತ್ಯ ಬಾತ್ನ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ 10 ನಿಮಿಷ ಸಾಕು. ನೋಡಿ, ಹಸಿಮೆಣಸಿನ್ಕಾಯಿನ ಸಾಕಾಗಿದೆ. ಈಗ ನಾನು ಮೆಂತ್ಯ ಸೊಪ್ಪು ಸೇರಿಸ್ತೀನಿ. ಹೆಚ್ಕೊಂಡು ಇಟ್ಕೊಂಡಿದ್ದೀನಿ ಮೆಂತ್ಯ ಸೊಪ್ಪನ್ನ, ಅದಕ್ಕೆ ನಾನು ಸೇರಿಸ್ತೀನಿ ಇಲ್ಲಿ. ನೋಡಿ, ಮೆಂತ್ಯ ಸೊಪ್ಪು ಕಹಿ ಅಂತಾರೆ ಕೆಲವರು, ಬಟ್ ಏನೂ ಆಗಲ್ಲ, ಕಹಿನೂ ಇರಲ್ಲ, ಏನೂ ಇರಲ್ಲ. ಈ ಶುಗರ್ ಇರೋರಿಗೆ ಮತ್ತು ತುಂಬ ವಿಟಮಿನ್ ಇರುತ್ತೆ, ತಂಪಿರುತ್ತೆ ದೇಹಕ್ಕೆ, ಮತ್ತು ವಿಟಮಿನ್ ತುಂಬ ಇರುತ್ತೆ, ಅದು ಹೇಳೋದೇ ಬೇಡ. ಅದಕ್ಕೆ ಶುಗರ್ಗಂತೂ ತುಂಬ ಒಳ್ಳೇದಿದೆ. ಮೆಂತ್ಯ ಕಾಳು, ಮೆಂತ್ಯ ಸೊಪ್ಪು ಅದು ಡೈಲಿ ತೊಗೊತಾ ಇದ್ದರೂ ಶುಗರ್ ಇರೋರಿಗೆ ಏನು ಅಂತ ಇದಾಗಲ್ಲ, ಆದಷ್ಟು ಕಡಿಮೆ ಆಗುತ್ತೆ ಶುಗರೆಲ್ಲ. ನೋಡಿ, ಇಲ್ಲಿ ನಾನು ಬಟಾಣಿ ಸೇರಿಸ್ತೀನಿ. ಈಗ ಒಂಚೂರು ಗೋಡಂಬಿ ಸೇರಿಸ್ತೀನಿ. ನೋಡಿ, ಸ್ವಲ್ಪ ಉಪ್ಪು ಸೇರಿಸ್ತೀನಿ ವೀಕ್ಷಕರೇ. ನನ್ನ ಕೈ ಅಳತೆಗೆ ನಾನು ಉಪ್ಪು ಹಾಕ್ತೀನಿ, ಬೇಕಾದರೆ ಸೇರಿಸ್ಕೊಳೋಣಂತೆ. ನೋಡಿ, ಚೂರು ಒಂಚೂರು ಮೆಂತ್ಯ ಒಂಚೂರು ಎಣ್ಣೆ ಒಳಗೆ ಫ್ರೈ ಆಗಲಿ. ಇದು ಹಾಲು ಮಾಡಿ ಇಟ್ಕೊಂಡಿದ್ದೀನಿ, ತೆಂಗಿನ ಹಾಲು, ನಾನಿದು ಸೇರಿಸ್ತೀನಿ. ಇನ್ನೊಂದು ಸ್ವಲ್ಪ ಬೇಯಲಿ ಮೆಂತ್ಯ ಸೊಪ್ಪು.
ನೋಡಿ ವೀಕ್ಷಕರೇ, ಇದೊಂಚೂರು ಬೇಯ್ತಾ ಇದೆ, ಇದಾಗಲಿ. ಇದು ನೋಡಿ ಇದಾಗಿದೆ. ಇದೇನು ಸ್ವಲ್ಪನೇ ಆಗ್ಬಿಡುತ್ತೆ, ಅಷ್ಟೊಂದು ಕಾಣಿಸ್ತು. ಮತ್ತು ಎಣ್ಣೆಗೆ ಹಾಕಿದ್ಮೇಲೆ ಸ್ವಲ್ಪನೇ ಆಗಿದೆ. ಇವಾಗ ನಾನು ಹಾಲು ತೆಂಗಿನ ಹಾಲು ಮಾಡಿ ಇಟ್ಕೊಂಡಿದ್ದೀನಿ. ನಾನು ಹೇಳಿದ್ನಲ್ಲ, ನಾನು ಒಂದು ಕಪ್ಪಿಗೆ ಅಕ್ಕಿಗೆ ಈಗ ನಾನೊಂದು 2.75 ಗ್ಲಾಸು ತೆಂಗಿನ ಹಾಲು ಸೇರಿಸ್ತಾ ಇದ್ದೀನಿ. ನೋಡಿ, ಇದು 2 ಗ್ಲಾಸ್ ಇದೆ, ಇನ್ನೊಂದು 3/4 ಗ್ಲಾಸು ನಾನು ನೀರು ಸೇರಿಸ್ತೀನಿ. ನೋಡಿ ವೀಕ್ಷಕರೇ, 2 ಗ್ಲಾಸ್ ತೆಂಗಿನ ಹಾಲಿತ್ತು, ಇಲ್ಲೊಂದು 3/4 ಗ್ಲಾಸು ನಾನು ನೀರು ಸೇರಿಸ್ತೀನಿ. ಇಷ್ಟಾದರೆ ಒಂದು ಹದವಾಗಿ ಸರಿ ಹೋಗುತ್ತೆ. ಇದು ಕುದೀಲಿ. ಈ ಕುದಿಯುವಾಗ ಅಕ್ಕಿ ಉಪ್ಪು ನೋಡಿಕೊಂಡು ನಾವು ಅಕ್ಕಿ ಸೇರಿಸೋಣ ಅಂತ. ನಾನು ನಿಂಬೆ ರಸ ತೊಗೊಂಡಿದ್ದೀನಿ ನಾನಿಲ್ಲಿ. ಇದನ್ನು ಹಿಂಡ್ಕೊಂಡು ಇಟ್ಕೊಂಡಿದ್ದೀನಿ. ಇದು ತೆಗೆದ್ಬಿಟ್ಟು ಇದಕ್ಕೊಂಚೂರು ನಿಂಬೆ ರಸ ಸೇರಿಸ್ತೀನಿ. ಮತ್ತು ಕೊತ್ತಂಬರಿನೂ ಏನು ಹಾಕಲ್ಲ ನಾನು ಇದಕ್ಕೆ. ಕೊತ್ತಂಬರಿ ಹಾಕ್ಬಿಟ್ರೆ ಮತ್ತು ಅದೇ ಸ್ಮೆಲ್, ಕೊತ್ತಂಬರಿ ಸ್ಮೆಲ್ಲೇ ಬಂದ್ಬಿಡುತ್ತೆ. ಹಾಗಾಗಿ ಕೊತ್ತಂಬರಿ ಆಗಲಿ ಸಾಂಬಾರು ಪುಡಿ ಆಗಲಿ ನಾನೇನು ಹಾಕಲ್ಲ ಇದಕ್ಕೆ. ಗರಂ ಮಸಾಲ ಆಗಲಿ. ನೀವು ಒಂದ್ಸರಿ ನೋಡಿ ಈ ಥರ ಮಾಡಿಕೊಂಡು, ಆವಾಗ ಡಿಫ್ರೆಂಟಾಗಿರುತ್ತೆ ಟೇಸ್ಟು. ಕುದೀಲಿ ವೀಕ್ಷಕರೇ, ಅಷ್ಟೊತ್ತಿಗೆ ನಾನು ಅಕ್ಕಿ ತೋರಿಸ್ಬಿಟ್ಟು ಸೇರಿಸ್ತೀನಿ, ತೋರಿಸ್ತೀನಿ ನಿಮಗೆ. ನೋಡಿ ವೀಕ್ಷಕರೇ, ಇಲ್ಲಿ ನೀರು ಕುದೀತಾ ಇದೆ, ಒಂದೊಂದೇ ಹಾಕಿರೋ ನೀರೆಲ್ಲ. ಇವಾಗ ಅಕ್ಕಿ ಸೇರಿಸ್ಕೊಳೋಣ. ಅಕ್ಕಿ ನೀರು ಬಸ್ತಿಟ್ಕೊಂಡಿದ್ದೀನಿ ನಾನು ಇಲ್ಲಿ, ಇದನ್ನು ನಾನು ಸೇರಿಸ್ತೀನಿ. ಹಾಕ್ಬಿಟ್ಟು ಒಂದೇ ಹುಷಿಲಾಗಿದ್ರೆ ಸಾಕಾಗ್ಬಿಡುತ್ತೆ. ಜಾಸ್ತಿ 2 ಹುಷಿಲಾದರೆ ಮೆತ್ತಗಾಗ್ಬಿಡುತ್ತನ್ನ. ಹಂಗಾಗಿ ಸಾಕು, ಒಂದೇ ಹುಷಿಲಿಗೆ ಅಕ್ಕಿ ಬೆಂದ್ಕೊಳ್ಳುತ್ತದು. ಒಂದು ಸ್ವಲ್ಪ ತುಪ್ಪ ಸೇರಿಸೋಣ ವೀಕ್ಷಕರೇ. ಇಲ್ಲಿ ನಂದಿನಿ ತೊಗೊಂಡಿದ್ದೀನಿ ನಾನು. ತುಪ್ಪ ಹಾಕಿದಾಗ ಅದು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಒಂದು 2 ಸ್ಪೂನಷ್ಟು ನಾನು ತುಪ್ಪ ಸೇರಿಸ್ತೀನಿ. ನೋಡಿ, ಚೂರು ಕುದ್ಮೇಲೆ ಅಲ್ಲಿ ಕ್ಲೋಸ್ ಮಾಡೋಣಂತೆ.
ನೋಡಿ ವೀಕ್ಷಕರೇ, ನೀರು ಕುದೀತಾ ಇದೆ. ಇವಾಗ ನೀರು ಕುದಿಯುವಾಗ ನಾವು ಲಿಡ್ ಕ್ಲೋಸ್ ಮಾಡಿ ಒಂದೇ ಒಂದು ವಿಶಿಲ್ ಹಾಕ್ಕೊಂಡ್ರೆ ಅದು ಸಾಕಾಗ್ಬಿಡುತ್ತೆ. ಕುದಿಯೋ ಟೈಮಲ್ಲಿ ಉಪ್ಪು ನೋಡೋಣಂತೆ. ನೋಡಿ, ಉಪ್ಪೆಲ್ಲ ಕರೆಕ್ಟಾಯಿತು, ಹುಳಿ ಹಾಕಿದ್ದು ಉಪ್ಪು ಹಾಕಿದ್ದು ಎಲ್ಲ. ನೋಡಿ, ಇವಾಗ ಕ್ಲೋಸ್ ಮಾಡ್ತೀನಿ ಇಟ್ಟು. ಒಂದೇ ನಿಮಿಷ ಉಗಿಸ್ಕೊಳೋಣ ವೀಕ್ಷಕರೇ, ಆಮೇಲೆ ನಿಮಗೆ ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿ ವೀಕ್ಷಕರೇ, ಈಗ ಒಂದೇ ಒಂದೇ ವಿಷಲಾದರೆ ಸಾಕಾಗುತ್ತೆ. ನೋಡಿ, ವಿಷಲ್ ಕೂಗ್ತಾ ಇದೆ. ಈಗ ಸ್ಟವ್ ಕೆಡ್ಸ್ಕೊಳೋಣ. ಈಗ ಒಂದೇ ಒಂದು ವಿಷಲ್ ಆಗಿದೆ. ಆಮೇಲೆ ಇದನ್ನು ತೆಗೆದು ತಣ್ಣಗಾಗಲಿ ವೀಕ್ಷಕರೇ, ನಿಮ್ಗೆ ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿ ವೀಕ್ಷಕರೇ, ಇದು ತಣ್ಣಗಾಗಿದೆ ಕುಕ್ಕರು. ಈಗ ನಾನು ತೆಗಿತೀನಿ. ತೆಗೆದ್ಬಿಟ್ಟು ನೋಡಿ ಯಾವ ಥರ ಆಗಿದೆ ಅಂತ. ಮೆಂತ್ಯ ಪಲಾವು, ಮೆಂತ್ಯ ಬಾತು ಏನಂದರೆ ನಡೆಯುತ್ತೆ. ನೋಡಿ ಎಷ್ಟು ಲೈಟಾಗಿ. ಮತ್ತು ನಾನು ಇದಕ್ಕೆ ಮಸಾಲೆ ಪುಡಿ ಆಗಲಿ, ಸಾಂಬಾರು ಪುಡಿ, ಖಾರದ ಪುಡಿ ಆಗಲಿ, ಗರಂ ಮಸಾಲೆ ಆಗಲಿ ಏನೂ ಸೇರಿಸಿಲ್ಲ. ಏನು ಸ್ಪೈಸಿಗೆ ಅಂತೇಳಿ ಒಂಚೂರು ನಾನು ಹೋಲು ಹೊಂಗೆನೇ ಇಡೀನೇ ಹಾಕಿದ್ದೀನಿ. ನೋಡಿ ಎಷ್ಟು ಉದುರುದ್ರಾಗಿ ಬಂದಿದೆ. ನೋಡಿ, ನಾವು ಎರಡು ವಿಶಿಲ್ ಹಾಕ್ಬಿಟ್ರಿದ್ರೆ ಪೂರ್ತಿ ಮೆತ್ತಗಾಗ್ಬಿಟ್ಟಿರೋದು. ನಾನು ಸರ್ವ್ ಮಾಡಿ ತೋರಿಸ್ತೀನಿ ವೀಕ್ಷಕರೇ ಈಗ ನಿಮಗೆ. ತೆಂಗಿನಕಾಯಿ ಹಾಲು ಹಾಕಿ ಮಾಡಿರೋದು ತುಂಬ ರುಚಿಯಾಗಿರುತ್ತೆ. ಜೊತೆಗೆ ತುಪ್ಪನೂ ಹಾಕಿರೋದ್ರಿಂದ ಇದು ಎಕ್ಸಲೆಂಟ್ ಅದು ಫ್ಲೇವರ್ ಮೆಂತ್ಯ ಬಾತ್ ಪಲಾವ್ದು. ನಮ್ಮ ಮನೇಲಂತೂ ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ ಇದು. ಸರ್ವ್ ಮಾಡಿ ತೋರಿಸ್ತೀನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಮೆಂತ್ಯ ಪಲಾವ್ ರೆಡಿಯಾಗಿದೆ. ಇದು ಯಾವ ಥರ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ತುಂಬ ಟೇಸ್ಟಿಯಾಗಿ ತುಂಬ ರುಚಿಯಾಗಿರುತ್ತೆ. ನೀವು ಒಂದ್ಸರಿ ಮಾಡ್ಕೊಂಡು ನೋಡ್ಕೊಳ್ಳಿ ಯಾವ ಥರ ಬಂತು ಅಂದರೆ. ಇಷ್ಟ ಆದರೆ Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, Subscribe ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಧನ್ಯವಾದಗಳು ವೀಕ್ಷಕರೇ.